ಅಂತ ಸರ್.
ಅವರು ಫ್ರೀ, ಹಾಂ, ಕಾಕಾ ಪಾಟೀಲು ಫ್ರೀ, ಮಹಾದೇವಪ್ಪ ಫ್ರೀ ಅಂದ್ರಲ್ಲ, ಅದೇ ಅವರು. ದುಡ್ಡಿಲ್ಲ ಅವ್ರ ಹತ್ರ. ಈಗ N D R F every four months ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರಕ್ಕೆ ಬಂದ್ಬಿಡುತ್ತೆ. ಫ್ಲಡ್ ಆಗಲಿ ಆಗದೆ ಹೋಗಲಿ, ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ಅವ್ರ ಹತ್ರ ಹಣ ಇಲ್ಲ. ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ಅಪಾಯಿಂಟ್ಮೆಂಟ್ ಮಾಡಿಲ್ಲ ಇವ್ರ ವ್ಯಕ್ತಿಗೆ, ಒಂದು ಅಪಾಯಿಂಟ್ಮೆಂಟ್ ಮಾಡಿಲ್ಲ. Rahul Gandhi ಒಂದೇ ನಿಮಿಷ, ಏ
Sir, N D R F N D R F ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಳಕ್ ಬರುತ್ತಾ ಅಂತ ಸರ್?
ಹಾಂ ಹಾಂ
ಎನ್ ಡಿ ಆರ್ ಎಫ್ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳಕ್ ಅವಕಾಶ ಇದೆಯಾ?
ಮರ್ಯಾದೆ ಇದ್ದರೆ ಬಳಸ್ಕೊಳಕ್ಕೆ ಅವಕಾಶ ಇಲ್ಲ. ಮರ್ಯಾದೆ ಇಲ್ದವರು ಎಸ್ ಸಿ ಎಸ್ ಟಿ ಹಣನ ಬಳಸ್ಕೊಂಡಿದಾರಲ್ಲ, ಅದು ಹೆಂಗೆ ಬಳಸ್ಕೊಂಬಿಟ್ರು? ಎಸ್ ಸಿ ಎಸ್ ಟಿ ಹಣ ಬಳಸ್ಕೊಳಂಗೆ ಇಲ್ಲಲ್ಲ ನೀವು. ಮರ್ಯಾದೆ ಇದ್ದರೆ ಬಳಸ್ಕೊಳಲ್ಪ, ಇವ್ರು ಮರ್ಯಾದೆ ಕೆಟ್ಟವರು ಬಳಸ್ಕೊತಾರೆ. ನನ್ನ ಮಾತು ನಿಜ ಆಗೋದು ಇನ್ನು ನವಂಬರ್ವರೆಗೂ ಕಾಯಿರಿ. ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರಲ್ಲ, ಇಬ್ಬರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರಲ್ಲ, ಒಬ್ಬ ಮಂತ್ರಿಗೆ ಆಲ್ ಆಲ್ರೆಡಿ ಗೇಸ್ ಪಾ ಗೇಟ್ ಪಾಸ್ ಕೊಟ್ಟಿದ್ದಾರಲ್ಲ, ನವಂಬರಲ್ಲಿ ಪ್ರಳಯ ಆಗ್ತದೆ ಅಂತ ಹೇಳಿದ್ದ ರಾಜಣ್ಣ ಕೋಆಪರೇಟಿವ್ ಮಿನಿಸ್ಟರ್ ಮನೆಗೆ ಹೋದ್ರಲ್ಲ. ಈಗ ರಂಗನಾಥ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋತಾರೆ ಅಂತ ಹೇಳಿದ್ರು. ಶಿವರಾಮೇಗೌಡ ಡಿ ಕೆ ಶಿವಕುಮಾರ್ ಆದಷ್ಟು ಶೀಘ್ರವಾಗಿ ಆಗ್ತಾರೆ ಅಂದರು. ಇಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರಲ್ಲ. ಅಂದರೆ ಅರ್ಥ ಕಾಂಗ್ರೆಸ್ಸಲ್ಲಿ ದಳ್ಳೂರಿ ಶುರುವಾಗಿದೆ. Siddaramaiah outgoing C M. ಈ ದಸರಾ ಇದೆಯಲ್ಲ ಮೆರವಣಿಗೆ, ಕೊನೆ ಪುಷ್ಪಾರ್ಚನೆ ಅದು ದಸರಾದಲ್ಲಿ. ಅಯ್ಯಮ್ಮ ಯಾರೋ ಬಾನುನೋ ಮುಸ್ತಾಕ್ ಬಾನು, ಹಾಂ ಸಾಬ್ರು, ಆ ಸಾಬ್ರನ್ನ ಕರ್ಕೊಂಬಂದು ಮಾಡಿದ್ರಲ್ಲ, ಕೊನೆಯದು ಅದು, ಕೊನೆ ಅವರ ಕೊನೆಯ ಪುಷ್ಪಾರ್ಚನೆ. ಚಾಮುಂಡೇಶ್ವರಿನೂ ಈ ಸಿದ್ದರಾಮಯ್ಯ ನಂಬಲ್ಲ, ಯಾಕೆಂದರೆ ಚಾಮುಂಡೇಶ್ವರಿನೇ ಹಿಂದೂಗಳದಲ್ಲ ಅಂತ ಹೇಳಿದ್ಮೇಲೆ ಚಾಮುಂಡೇಶ್ವರಿ ಇ ಎಮ್ ಇವ್ರಿಗೆ ಯಾಕೆ ಹೊರ ಕೊಡ್ತಾರೆ
ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಂತ ತಾವು ಬಯಸ್ತಾ ಇದ್ದೀರಾ ಅಂತ ಸರ್?
ನೋಡಿ. ಡಿ ಕೆ ಶಿವಕುಮಾರ್ ಆತಾರೋ, ಪರಮೇಶ್ವರ್ ಆತಾರೋ, ಜಾರಕಿಹೊಳಿ ಆತಾರೋ, ಇನ್ನೊಬ್ಬರು ಯಾವ ಹುಳಿ ಆತಾರೋ ಗೊತ್ತಿಲ್ಲ ನಮಗೆ. ಸಿದ್ದರಾಮಯ್ಯ ಅಂತೂ ಹೋಗ್ತಾರೆ. ನಮಗೇನು ಅವ್ರ ಪಾರ್ಟಿ ಇದು, ಯಾರಾದ್ರೂ ನಮಗೇನಾಗಬೇಕಾಗಿದೆ? ಸರ್ಕಾರನೇ ಬಿದ್ದೋಗ್ಬೋದು, ಗೊತ್ತಿಲ್ಲ ನಮಗೆ.
ಈಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನೇ ಮುಂದಿನ ಐದು ವರ್ಷ ಸಿ ಎಂ ಅಂತ ಹೇಳ್ತಾರೆ ಸರ್.
ಹೇಳ್ತಾನೆ ಅವರಲ್ಲ, ಎರಡೂವರೆ ವರ್ಷದಿಂದ ಪ್ರತಿ ತಿಂಗಳು ಹೇಳ್ತಾರೆ.
ಹ್ಮ್.
ಹಾಂ, ಈಗ ನಾನು ಸಾಯಲ್ಲ, ನಾನು ಸಾಯಲ್ಲ, ನಾನು ಸಾಯಲ್ಲ ಅಂದರೆ ಏನರ್ಥ? ಯಾರು ಹೇಳಿದ್ರು ನೀವು ಸಾಯ ಅಂದರೆ ಭಯ ಇದೆ ನಿನಗೆ ಸಾಯ್ತೀನಿ ಅಂತ? ಯಾರೋ ವ್ಯಕ್ತಿಗೆ ಸಾಯ್ತೀನಿ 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 ಭಯ ಇದ್ರೇ ಹೇಳೋದು. ಹಂಗೆ ಸಿದ್ದರಾಮಯ್ಯನವ್ರಿಗೆ ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ ಯಾಕೆ ಹೇಳಬೇಕು? ಆಯಿತು, ನೀನು ಹೇಳ್ಗೋ, ನಿಮ್ಮ ಎಮ್ ಎಲ್ ಎಗಳು ಯಾಕೆ ಹೇಳ್ತಾರೆ ನೀನು ಹೋಗ್ತೀಯಾ ಹೋಗ್ತೀಯಾ ಹೋಗ್ತೀಯ? ನೀನು ಒಂದು ಕಡೆ ನಾನೇ ನಾನೇ ಅಂತೀಯ, ಇನ್ನೊಂದು ಕಡೆ ಅವ್ರ ಎಮ್ ಎಲ್ ಎಗಳು ಒಂದು ಹದಿನೈದು ಜನ ಎಮ್ ಎಲ್ ಎಗಳು ಹೇಳೋರು ಇದುವರೆಗೂ ಹೋಗ್ತಾರೆ ಹೋಗ್ತಾರೆ ಅಂತಾರೆ. ಯಾವ್ದು ನಂಬೋದು ನಾವು? ಕಾಂಗ್ರೆಸ್ ಎಮ್ ಎಲ್ ಎ ಹೇಳೋದನ್ನ ನಂಬಬೇಕು, ಸಿದ್ದರಾಮಯ್ಯ ಹೇಳೋದು ನಂಬಬೇಕು? ಡಿ ಕೆ ಶಿವಕುಮಾರ್ ಬೇರೆ ದೇವರುಗಳು ಸುತ್ತವ್ರೆ, ಹೋಮ ಹವನ ಮಾಟ ಮಂತ್ರ ಏನೇನಿದೆಯೋ ಎಲ್ಲ ಮಾಡ್ತಾವ್ರೆ, ವಿಭೂತಿ ಇಕ್ಕಂತಾರೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ವಿಧಾನಸೌಧದಲ್ಲಿ ಹೇಳ್ತಾರೆ? ಅಂದರೆ ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ ಒಡೆದ ಮನೆ ಸರಿಯಾಗಿಲ್ಲ, ಗ್ರಹಗತಿ ಸರಿ ಇಲ್ಲ ಅವ್ರಿಗೆ. ಒಂದು ಕಾಂಗ್ರೆಸ್ಗೆ ಶನಿ ಮಹಾತ್ಮ ಹೆಗಲೇರ್ಬಿಟ್ಟವನೀಗ, ಅದು ನವಂಬರಲ್ಲಿ ಆಚೆ ಬರ್ತದೆ ಅಷ್ಟೆ.
ಬಿಜೆಪಿಯಲ್ಲೂ ಎಲ್ಲ ಸರಿ ಸರ್.
ಸರ್, ಎಲ್ಲೋ ಡಿ ಕೆ ಶಿವಕುಮಾರ್ ಎಲ್ಲೋ ಬಿಜೆಪಿ ಬರೋ ತಯಾರಿ ಮಾಡ್ಕೋತಿದಾರೆ ಅಂತ ಸರ್.
ಬಿಜೆಪಿ
ನಮಸ್ತೆ ಸದಾ ಹಾಡಿ ಬಿಜೆಪಿ ಬರೋ ತಯಾರಿ ಅದೇನ್ ಮಾಡ್ಕೋತಾರೆ?
ಹಾಂ, ಇಲ್ಲಿ ಯಾವುದು ಖಾಲಿ ಇಲ್ಲಲ್ಲ ಬರೋಕ್ಕೆ, ಖಾಲಿ ಇಲ್ಲ ಇಲ್ಲಿ.
ಸರ್, ದಸರಾ ಉತ್ಸವದಲ್ಲಿ, ದಸರಾ ಮೆರವಣಿಗೆಯಲ್ಲಿ ಒಂದು ಶಿಷ್ಟಾಚಾರ ಆಗಿದೆ ಅಂತ ವಿಷಯ ಆರೋಪ ಬರ್ತಾ ಇದೆ.
ಎಚ್ ಸಿ ಮಹದೇವಪ್ಪರು
ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಸರ್.
ಉಲ್ಲಂಘನೆ.
ಎಚ್ ಸಿ ಮಹದೇವಪ್ಪ ಮೊಮ್ಮಗ ಸರ್, ಎಚ್ ಸಿ ಮಹದೇವಪ್ಪ ಮೊಮ್ಮಗ
ಎಚ್ ಸಿ ಮಹದೇವಪ್ಪರ ಮೊಮ್ಮಗ ಸರ.
ಮೊಮ್ಮಗನೆಲ್ಲ ಕರ್ಕೊಂಡ್ಬಂದು ಪೆರೇಡಲ್ಲಿ ಭಾಗಿಯಾಗಿದೆ.
ಪರೇಡ್ ಅಲ್ಲಿ ಭಾಗಿಯಾಗಿದ್ರು ಸರ್,
ಕೈ ಹೈ ಕೈ ಹೈಕಮಾಂಡ್ ಐತ್ರಲ್ಲ, ಇದು
ದಸರಾ ಪರೇಡ್ ಅಲ್ಲಿ ಸರ್.
ಆರ್ ಸಿ ಬಿನಲ್ಲೂ ಹಂಗೆ ಆಗಿತ್ತು.
ವರದಿ ಕೇಳಿದೆ.
ಹಾಂ,
ಆರ್ ಸಿ ಬಿನಲ್ಲೂ ಹಂಗೆ ಆಗಿತ್ತು.
ಇಲ್ಲಿ ದಸರಾ ಉದ್ಘಾಟನೆ ಮಾಡಿರೋದು ಯಾರು? ಮುಸ್ತಾಕ್. ಯಾರಪ್ಪ, ನನಗೆ ಆ ಹೆಸರೇ ಬರಲ್ಲ. ನಮ್ಮ ಸಿ ಟಿ ರವಿ ಅವ್ರ ಫ್ರೆಂಡು ಭಾನು ಮುಸ್ತಾಕ್. ಅದೇ ಸರಿ ಇಲ್ಲ, ಅದೇ ಅಕ್ರಮ. ಯಾರು ಕನ್ನಡ ತಾಯಿಯನ್ನು ಒಪ್ಪಲ್ಲ, ಅರ್ಶಿನ ಕುಂಕುಮವನ್ನು ನಾನು ಒಪ್ಪಲ್ಲ ಅಂದವರು ಕೊನೆಗೆ ಅರ್ಶಿನ ಕುಂಕುಮನೂ ತಗೊಂಡೋಗಿ ದೇವ್ರಿಗೆ ಹಾಕಿದ್ದಾಯಿತು, ಆರತಿನೂ ತಗೊಂಡೋಗಿದ್ದಾಯಿತು. ಅದೇ ಒಂಥರ ಜನ ಯಾರು ಒಪ್ಪಿಲ್ಲ ಈ ಉದ್ಘಾಟನೆನ, ಜನ ಒಪ್ಪಿಲ್ಲ. ಈಗ ಮಾದೇವಪ್ಪನ ಹಾಂ ಅವರು ಹೋಗಿದ್ದಾರೆ ಅಂತಂದರೆ ಇದೆಲ್ಲ ಅನಾಚಾರಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗೆ ಆಗಿದೆ ಅಷ್ಟೆ.
ಮೊಮ್ಮಗ ಸರ್.
ಅದನ್ನೆಲ್ಲ ಮುಚ್ಚಾಕಿದ್ರಲ್ಲ ಒನ್ ಮ್ಯಾನ್ ಆಯೋಗ, ಅದಕ್ಕೆ ಈಗ ತಮಿಳ್ನಾಡಲ್ಲಿ ಮಾಡಿದಾರಲ್ಲ ಒನ್ ಮ್ಯಾನ್ ಆಯೋಗ, ಅದು ಮುಚ್ಚಾಕೋದು. ಸ್ಟಾಲಿನ್ ಮಾಡಿರೋದು ಮುಚ್ಚಾಕಕ್ಕೆ, ಸಿದ್ದರಾಮಯ್ಯನವರು ಮಾಡಿದ್ದು ಮುಚ್ಚಾಕಕ್ಕೆ. ವರದಿನೂ ಕೊಟ್ಟಾಯ್ತು ಇಲ್ಲಿ, ಅದೇ ವರದಿನೂ ಕೂಡ ಅಲ್ಲೂ ಬರ್ತತೆ, ಸ್ಟಾ ಸ್ಟಾಲಿನ್ದು ಕೂಡ ತಮಿಳ್ನಾಡಲ್ಲಿ. ಓಕೆ,
ಸರ್, ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಏನ್ ಎಚ್ಚರಿಕೆ ಕೊಡ್ತೀರಿ, ಏನ್ ಹೇಳಕ್ಕೆ ಪ್ರಯತ್ನ ಮಾಡ್ತೀರಿ ಸರ್?
ಸರ್ಕಾರ ಕುಂಭಕರ್ಣ ನಿದ್ದೆಯಿಂದ ಎದ್ದು ಜನರ ಪರವಾಗಿ ಕೆಲಸ ಮಾಡಿ. ಬಿ ಜೆ ಪಿ ಸರ್ಕಾರದಲ್ಲಿ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿಬಿಟ್ಟು ಅಧಿಕಾರಕ್ಕೆ ಬಂದ್ರಿ ನೀವು. ಈಗ ಅದೇ ಕಾಂಟ್ರಾಕ್ಟ್ರು ನಿಮ್ಮನ್ನು ಏಯ್ಟಿ ಪರ್ಸೆಂಟ್ ಸರ್ಕಾರ ಅಂತ ಲೆಟ್ರ್ ಬರೆದಿದ್ದಾರೆ. ಜನ ನಿಮಗೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟು ಸುಭದ್ರವಾದಂಥ ಸರ್ಕಾರ ಕೊಡಿ ಅಂತ ಹೇಳಿದ್ದಾರೆ. ನೀವು ಅದನ್ನು ದುರುಪಯೋಗ ಮಾಡಿಕೊಂಡು ನೂರ ಮೂವತ್ತಾರು ಜನ ಬೆಂಬಲ ಇದೆ ಅನ್ನೋ ಒಂದೇ ಒಂದು ದುರಹಂಕಾರದಿಂದ ಇಡೀ ರಾಜ್ಯದ ಜನರನ್ನು ಕಾಲದ ಕಸರ ರೀತಿ ಕಾಣ್ತಾ ಇದ್ದೀರಾ. ಇದು ನಿಮಗೆ ಶೋಭೆ ತರೋದಕ್ಕಲ್ಲ. ಯಾವ ಜನ ನಿಮ್ಗೆ ಅಧಿಕಾರ ಕೊಟ್ಟರು ಅದೇ ಜನ ನಿಮ್ಮನ್ನು ಒದ್ದು ಓಡಿಸುವಂಥ ಕಾಲ ಹತ್ರ ಬರ್ತಾ ಇದೆ ಅಂತ ಎಚ್ಚರಿಕೆಯನ್ನು ನಾನು ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇದ್ದೀನಿ.